ಬಾಗಿಲು ಹಾಕೇ ಇದೆಯಲ್ಲ, ಮತ್ತ್ಯಾಕ್ ಟೆನ್ಷನು?
ಬಾಗ್ಲೇನು ಹಾಕೇ ಇದೆ, ಆದ್ರೆ ಗೋಡೆ ಓಪನ್ ಆಗ್ಬಿಟ್ಟಿದೆಯಲ್ಲ.
ಎಲ್ಲಕ್ ಹೋದ?
ಯಾವನು ಗೊತ್ತು? ಎಲ್ಲ ಅಳಗೋದ್ನ ಇವನು?
ಎಲ್ಲಕ್ ಹೋಗಿರ್ತಾನೆ?
ಯಾವನು ಗೊತ್ತು? ಒಂದು ವೇಳೆ ನನ್ನ ಶಕ್ತಿ ಏನು ಅಂತ ತಿಳ್ಕೊಂಡು ಓಡೋಗ್ಬಿಟ್ನಾ?
ಹುಲಿ ಪಾಂಡೆ ಅಟ್ಯಾಕ್! ಇಲ್ಲೇ ಇದ್ದಾನೆ ನೋಡು. ಪಾಂಡೆ, ಕಾಪಾಡು. ಕಮಾನ್ ಹುಲಿ ಪಾಂಡೆ, ಕಮಾನ್ ಹುಲಿ ಪಾಂಡೆ, ಕಮಾನ್, ಎತ್ಕೊಳ್ಳಿ ಪಾಂಡೆ, ಎತ್ಕೋ ವಿಕ್ಕಿ.
ಅಯ್ಯೋ, ನಿಮ್ಗೆ ಕಿವಿ ಕೇಳಿಸ್ತಾ ಇಲ್ವಾ?
ಅಯ್ಯೋ,
ಅಯ್ಯೋ, ಬಂದ್ಬಿಡಿ ಮೇಡಮ್, ಬಂದ್ಬಿಡಿ. ಏಯ್! ಏಯ್! ಓಡ್ ಒಳಗ್ ಬನ್ನಿ ಅಂದ್ರೆ ಸ್ವಲ್ಪ ಭಯ ನನಗೆ.
ಏನ್ ಪಾಂಡ್ಯನ್, ಹುಲಿ ಹಲ್ಕಿತ್ತೆ ಅದು ಇದು ಅಂದೆ, ಈಗ ಒಬ್ಬ ಮನುಷ್ಯನ್ಗೆ ಹೆದ್ರು ಓಡ್ತಿದ್ಯಾ?
ಹೌದು, ಇಲ್ಲಂದವ್ರು ಯಾರು ಹಂಗಂತ ಹಸ್ತನ್ ಬಾಯಿ ಬೀಳ್ತಾರ? ಅಲ್ಲಿ ನೋಡಿ ಹೆಂಗಿದ್ದಾನೆ. ನೀನೇನಮ್ಮ ಜೋಕ್ ಮಾಡ್ಕೊಂಡು ಸ್ವಲ್ಪ ಸೀರಿಯಸ್ ಆಗಿರೋದು ಬೇಡ. ಇಲ್ಲ, ಅದು ಫೋನ್ ಕಣ.
ನನ್ನ ಐಫೋನ್!
ಹೇ, ಏನು ಹಂಗ್ ನೋಡ್ತೀಯ? ನಿನ್ ಗಂಡ್ಸಾದ್ರೆ ಆಚೆ ಹೋಗು. ನೀನ್ ಹೋಗಲ್ಲ ಅಂದ್ರೇನು? ನಾನೇ ಹೋಗ್ತೀನಿ.
ಪಾಂಡ್ಯನ್,
ಬಾಗ್ಲು ಹಾಕಿದ್ವಿ ತಾನೆ, ನೀವೇನು ಯೋಚನೆ ಮಾಡಬೇಡಿ.
ನನಗವನ್ನ ನೋಡೋಕೆ ಭಯ ಆಗ್ತಿದೆ, ಏನಾದ್ರೂ ಹೇಳಿ ಹೊರಗೆ ಕಳ್ಸು.
ಮೇಡಮ್ ಅವರೇ, ಇದು ನನ್ನ ಕೆಲಸ, ಅದು ನನ್ನ ಕೆಲಸ ಅಲ್ಲ. ನಾನು ಡ್ಯೂಟಿಲಿದ್ದಾಗ ಯಾರು ಏನು ಹೇಳಿದ್ರು ನನ್ನ ಕಿವಿಗೆ ಬೀಳಲ್ಲ.
ಪಾಂಡ್ಯನ್,
Work is worship, you know.
ಏನ್ ಮಾತಾಡ್ತಿದ್ಯಾ?
ಅಯ್ಯೋ, ಸಾಂಬಾರ್ಗಿದ್ದ ತರಕಾರಿನೆಲ್ಲ ಕ್ಲೀನ್ ಕೃಷ್ಣಪ್ಪ ಮಾಡ್ನಲ್ಲ. ಅಯ್ಯೋ, ಸಾಂಬಾರಿಗೆ ತರಕಾರಿ ಏನಪ್ಪ ಮಾಡೋದು?